ನಮ್ಮ ಗ್ರಾಮದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ರೆಸ್ಪಾನ್ಸು ಚೆನ್ನಾಗಿದೆ ಹೇಳಿ ಡಿ ಕೆ ಸುರೇಶ್ ಅಣ್ಣವ್ರ ಬಗ್ಗೆ. ಅದರಿಂದ ನಾವು ನೂರಕ್ಕೆ ನೂರು ಪರ್ಸೆಂಟು ಗೆಲುವು ಅನ್ನೋದನ್ನು ನಾವು ಕಟ್ಟಿಟ್ಟ ಬುತ್ತಿ ಅಂತ ಮಾಡ್ತಾಯಿದ್ದೇವೆ.
ಸುರೇಶ್ ಅವ್ರನ್ನ ಯಾಕೆ ಗೆಲ್ಲಿಸ್ಬೇಕು ಅಂತ?
ಸುರೇಶ್ ಅಣ್ಣವರು ಸತತ ಮೂವತ್ತು ವರ್ಷಗಳಿಂದನೂ ಕೂಡ ಜನರ ಸಂಪರ್ಕದಲ್ಲಿರುವಂಥವರೇ ಸುರೇಶ್ ಅಣ್ಣ. ಜನರ ಸಂಪರ್ಕದಲ್ಲಿದ್ದರೆ ದಿನ ರೀತಿ ಹಗಲು ರಾತ್ರಿ ಎಲ್ಲ ಎಲ್ಲೇ ಕರೀಲಿ, ಎಲ್ಲೇ ಹೇಳಿ, ಎಲ್ಲೇ ಬರಲಿ, ಇಮಿಡಿಯೇಟ್ಲಿ ಆ ಜಾಗಕ್ಕೆ ಬರುವಂಥ ವ್ಯಕ್ತಿ ಅವರು. ಯಾವುದೊಂದು ಸಣ್ಣ ಕಾರ್ಯಕ್ರಮ ಅದು ಬೀದಿಯಲ್ಲಿ ನಮಗೆ ಲೈಟ್ ಇಲ್ಲ ಅನ್ನೋ ಅಂತ ಅಂಥ ಲೆವೆಲ್ ಗಂಟ್ಲು ಮಾಡುವಂಥವ್ರೆ ಸುರೇಶ್ ಅಣ್ಣವರು.
ಸರ್, ಸುರೇಶ್ ಅವ್ರನ್ನ ಸೋಲಿಸ್ಬೇಕು ಅಂತ ಮತ್ತು B J P J D S ಒಂದಾಣೆ ಒಂದಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಿಲ್ಲಿಸಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮಂಜುನಾಥ್ ಅವರು ಬಿಡಿ, ಅವರು ಅವರ ಆರೋಗ್ಯ ಕ್ಷೇತ್ರದಲ್ಲಿ ಅವ್ರು ರೆಡಿ ಮಾಡಿದ್ರೆ ಏನೇ ಇರ್ಬೋದು, ಅವ್ರು ಮಾಡ್ಕೊಂಡಿದ್ದಾರೆ, ಅದು ಬೇಡ ಅನ್ನಲ್ಲ ನಾವು. ಆದರೆ ನಮಗೆ ಅವ್ರಿಗೂ ನಮಗೂ ತುಂಬಾ ದೂರ. ಯಾರಿಗೆ? ಮಂಜುನಾಥ್ ಅವ್ರಿಗೆ. ದೇವೇಗೌಡರ ಅಳಿಯ ಅಂತಲೇ ಅಳಿನ ಅವ್ರು ನಿಲ್ಸ್ಕೊಂಡವ್ರು ಬಿ ಜೆ ಪಿಗೆ. ಅದು ನಮಗೆ ಬೇಕಿಲ್ಲ, ಅವ್ರು ಯಾರು ಅಂತಲೂ ನಮಗೆ ಗೊತ್ತಿರಲ್ಲ. ನಾವು ಕೂಡ ತಲಗಟ್ಪುರದಲ್ಲಿ ನಮ್ಮ ಮಾವವ್ರನ್ನ ಜಯದೇವ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರೋ ಟೈಮಲ್ಲಿ ಕೋವಿಡ್ ಇಲ್ಲಾಂದ್ರೂ ಕೋವಿಡ್ ಅದೇ ಅಂತ ಕಳಿಸೋರು. ಆಪ್ರೇಷನ್ಗೆ ಅರವತ್ತು ಸಾವಿರ ಕೇಳಿದ್ರು. ಅರವತ್ತಿಲ್ಲ ನಮ್ದು ಹತ್ತಿದೆ ಅಂದ್ರೆ ಸಾಕು, ಹತ್ತು ಸಾವಿರ ಕೊಡ್ತೀವಿ ಅಂದ್ರೆ ಸಾಕು. ಮಂಜುನಾಥ್ ಹತ್ರ ಮಾತಾಡಿದ್ರು. ಮಂಜುನಾಥ್ ಸರ್ ಹತ್ರ ಹೋಗಿ ಮಾತಾಡಿದಾಗ ಮಂಜುನಾಥ್ ಸರ್ ಅಂದರು, ಇಲ್ಲ ಆಗಲ್ತು ಹೋಗಿ, ಆಯಿತು ನಾಳೆಗೆ ಹೋಗೋಣ ನಾವು ಹೇಳೋಣ ಅಂದ್ಬಿಡೋರು. ಆಮೇಲೆ ಹೋಗಿ ಕೋವಿಡ್ ಇದೆ ಇಪ್ಪತ್ತು ದಿವಸ ಆದಮೇಲೆ ಬನ್ನಿ ಅಂತ ಅಂದ್ಬಿಟ್ಟು ಮೂರು ಬಾರಿ ಕೋವಿಡ್ ಇದೆ ಕೋವಿಡ್ ಇಂದ ಕಳಿಸಿ ಕೋವಿಡೇ ಇಲ್ಲ. ನಾವು ಬೇರೆ ಕಡೆ ಚೆಕ್ ಮಾಡಿ ಕೋವಿಡ್ ಇಲ್ಲ. ಹಂಗಾಗಿ ಅವರು ಹೃದಯವಂತರು ಅಂತಾರೆ, ನಮ್ಗೆ ಆ ಥರ ತೊಂದರೆ ಆಗಿದೆ ಅವರಿಂದ. ಹಂಗಂತೇಳಿ ನಾವು ಅವ್ರನ್ನ ಕೆಟ್ಟವ್ರು ಅಂತಲೂ ನಾವು ಮಾಡಲ್ಲ. ನಮಗೆ ಇಂಪಾರ್ಟೆಂಟ್, ನಮಗೇನೋ ಮೂವತ್ತು ನಲ್ವತ್ತು ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ಸು ಜನ ಅಂತ ಬಾಗಿಲಲ್ಲಿ ಜನ ಅಣ್ಣ ತಮ್ಮಂದಿರಿದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಅವರು ನಮ್ಮ ಓಟು ಅವ್ರಿಗೇನು ನಮ್ಮಲ್ಲಿ.
ಸರ್, ನಿಮ್ಮ ಗ್ರಾಮದ ಜನ ಮತದಾರರಿಗೆ ಏನು ಹೇಳ್ತೀರಾ?
ಮತದಾರರು ಕೇಳ್ಕೊಳ್ಳೋದಿಷ್ಟೇ, ಸರ್ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಉನ್ನತವಾಗಿ ಜನಗಳಿಗೆ ಎಲ್ಲ ಥರದ ಸೌಕರ್ಯಗಳನ್ನು ಮುಟ್ಟಿಸ್ತಿದೆ. ಮನೆ ಬಾಗಿಲಿಗಿರ್ಬೋದು, ಗೃಹಲಕ್ಷ್ಮಿ, ಇಲ್ಲಿ ಒಂದು ಅಕ್ಕಿ ವಿಚಾರ ಇರ್ಬೋದು, ಕರೆಂಟಿಲ್ ದುಡ್ಡು ಕಟ್ಟೋಂಗಿಲ್ಲ ದುಡ್ಡನ್ನ, ಎನ್ನಿ ಒಂದು ಪ್ರತಿಯೊಂದು ಐದು ಗ್ಯಾರಂಟಿಲೂ ಒಂದು ಹುಸಿ ಇಲ್ದಂತೆ ಜನಗಳಿಗೆ ತಲುಪ್ತಿದೆ. ಆದ್ದರಿಂದ ಜನಗಳು ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕಡಿಮೆ ಅಂದರೆ ಇಪ್ಪತ್ತೈದು ಸೀಟ್ ಗೆಲ್ಲೋ ಚಾನ್ಸಸ್ ಇರುತ್ತೆ ಹೇಳಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸ್ವಾಮಿ ಅಂತೇಳಿ.